Hello, hi friends, welcome back to my channel. ಇವತ್ತಿನ ವಿಡಿಯೋ ಬಂದು ಕೇವಲ ಅರ್ಧ ಗ್ರಾಮಿಂದ ನಿಮಗೆ ಇಷ್ಟ ಆಗುವಂಥ ಗೋಲ್ಡ್ ಇಯರಿಂಗ್ ಕಲೆಕ್ಷನ್ಸ್ಗಳನ್ನ ಮತ್ತು ಸಿಲ್ವರ್ ಇಯರಿಂಗ್ ಸ್ಟಡ್ಗಳನ್ನ ನೋಡ್ತಾ ಹೋಗೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಬ್ಯೂಟಿಫುಲ್ ಆಗಿದೆ. ಫ್ಲವರ್ ಡಿಸೈನಲ್ಲಿದೆ. ಸುತ್ತ ವೈಟ್ ಪರ್ಲ್ಗಳನ್ನ ಯೂಸ್ ಮಾಡಿ ಮಾಡಿದ್ದಾರೆ. ನೋಡಿ, ಎಷ್ಟು ಬ್ಯೂಟಿಫುಲ್ ಗ್ರ್ಯಾಂಡ್ ಕಾಣ್ತಿದೆ. ವೆಯ್ಟ್ ನೋಡೋದಾದರೆ 5.3 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಫ್ಲವರ್ ಡಿಸೈನ್ ಇವು ತುಂಬ ಕಾಣುವಂಥ ಸ್ಟಡ್ಗಳು ದೊಡ್ಡವ್ರಿಗೆ ತುಂಬಾ ಚೆನ್ನಾಗಿದೆ. ಫುಲ್ ಸಿಲ್ವರಲ್ಲಿ ಮಾಡಿದ್ದಾರೆ, ಮಾಡಿರುವಂಥದ್ದು. ನೋಡ್ತಿದ್ದೀರಲ್ಲ, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿದೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಸಿಲ್ವರಲ್ಲಿ ಮಾಡಿರುವಂಥ ಫ್ಲವರ್ ಡಿಸೈನ್ ಸ್ಟಡ್ ಮಧ್ಯೆ ಪಿಂಕ್ ಬೀಡ್ಗಳನ್ನ ಯೂಸ್ ಮಾಡಿ ಮಾಡಿದ್ದಾರೆ. ನೆಕ್ಸ್ಟ್ ನೋಡಿ, gold earrings black stone stud ಎಷ್ಟು ಬ್ಯೂಟಿಫುಲ್ ಆಗಿದೆ. ಹಾಗೆ ನೀವು ಯಾವುದೇ ಸ್ಟೋನ್ನ ಚೇಂಜ್ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ಲ, ವೆಯ್ಟ್ ನೋಡೋದಾದರೆ 3.5 ಗ್ರಾಮ್ಗೆ ಸಿಗುತ್ತೆ. ಮತ್ತೊಂದು ಫ್ಲವರ್ ಡಿಸೈನ್ ಪ್ಯೂರ್ ಸಿಲ್ವರಲ್ಲಿ ಮಾಡಿರುವಂಥ ಸ್ಟಡ್ ನೋಡಿ, ಎಷ್ಟು ಬ್ಯೂಟಿಫುಲ್ ಇದೆ. ನೆಕ್ಸ್ಟ್ ನೋಡಿ, ಟ್ರೆಡಿಷನಲ್ ಪರ್ಲ್ ಜುಮ್ಕಾಸ್ ಡಿಸೈನ್ ವೇರ್ ಮಾಡಿದ್ರೆ ತುಂಬಾ ಗ್ರ್ಯಾಂಡ್ ಬ್ಯೂಟಿಫುಲ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ 6.6 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಸಿಲ್ವರ್ ಸ್ಟಡ್ಗಳು white and coral and black ಬೀಡ್ಗಳನ್ನ use ಮಾಡಿ ಮಾಡಿದ್ದಾರೆ. ಸೇಮ್ ಗೋಲ್ಡ್ ಥರನೇ ಕಾಣುತ್ತೆ. ಇದರ ಕಾಸ್ಟ್ ಬಂದು ನಿಮಗೆ ಕೇವಲ 2400 ರುಪೀಸ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಕಿವಿ ತುಂಬ ಅಗಲವಾಗಿ ಕಾಣೋ ಫ್ಲವರ್ ಡಿಸೈನ್ ಇಯರಿಂಗ್ ಸ್ಟಡ್ ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿರುವಂಥದ್ದು. ಇವೆಲ್ಲ 916 ಹಾಲ್ ಮಾರ್ಕ್ ಇರುವಂಥವು. ಕೇವಲ ನಿಮಗೆ ಅರೌಂಡ್ 6 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, antique Lakshmi design earrings and peacock design ಇರುವಂಥ ಇಯರಿಂಗ್ಸ್. ಹಾಗೆ ಕೆಳಗೆ ಒಂದೊಂದು ಸ್ಮಾಲ್ ಜುಮ್ಕ ಕೂಡ ಇದೆ. ನೋಡ್ತಿದ್ದೀರಲ್ಲ, ವೇರ್ ಮಾಡಿದ್ರೆ ತುಂಬಾ ಗ್ರ್ಯಾಂಡ್ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ಲಕ್ಷ್ಮಿ ಡಿಸೈನ್ ಇರುವಂಥ ಇಯರಿಂಗ್ಸ್ ವೆಯ್ಟ್ ಬಂದು 5 ಗ್ರಾಮ್ಗೆ ಸಿಗುತ್ತೆ. ಹಾಗೆ ಪೀಕಾಕ್ ಡಿಸೈನ್ ಇರುವಂಥ ಇಯರಿಂಗ್ಸ್ಗಳು 4.5 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಎಲಿಫೆಂಟ್ ಡಿಸೈನ್ ಇರುವಂಥ ಕಿವಿ ತುಂಬ ಕಾಣುವಂಥ ಸಿಲ್ವರ್ ಸ್ಟಡ್. ಹಾಗೆ ಸುತ್ತ ವೈಟ್ ಪರ್ಲ್ಗಳು ಕೂಡ ಇವೆ. ನೋಡ್ತಿದ್ದೀರಲ್ಲ, ಗ್ರ್ಯಾಂಡ್ ಬ್ಯೂಟಿಫುಲ್ ಇದೆ. ಪರ್ಲ್ ಇರೋ ಲಕ್ಷ್ಮಿ ಡಿಸೈನ್ ಪ್ಯೂರ್ ಸಿಲ್ವರ್ ಸ್ಟಡ್ ಕಿವಿ ತುಂಬ ಅಗಲವಾಗಿ ಕಾಣುವಂಥದ್ದು. ಸೇಮ್ ಗೋಲ್ಡ್ ಥರನೇ ಇದೆ ನೋಡಿ. ಕೇವಲ ನಿಮಗೆ 3500 ರುಪೀಸ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ವೈಟ್ ಡೈಮಂಡಲ್ಲಿರುವಂಥ ಇಯರಿಂಗ್ಸ್ ಎಷ್ಟು ಬ್ಯೂಟಿಫುಲ್ ಆಗಿದೆ. ಟ್ರೆಂಡಿಯಾಗಿ ಕೂಡ ಇದೆ. ಒಳ್ಳೆ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ಲೈಟ್ ವೆಯ್ಟ್ ಕೂಡ ಇದೆ ನೋಡಿ. ವೆಯ್ಟ್ ನೋಡೋದಾದರೆ ಕೇವಲ 3.8 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಬಟರ್ಫ್ಲೈ ಡಿಸೈನ್ ಇರುವಂಥ ಇಯರಿಂಗ್ ಸ್ಟಡ್ ಎಷ್ಟು ಬ್ಯೂಟಿಫುಲ್ ಲೈಟ್ ವೆಯ್ಟ್ ಆಗಿದೆ. ಡೈಲಿ ವೇರ್, ಆಫೀಸ್ ವೇರ್ ಹಾಗೆ ಮಕ್ಕಳಿಗೂ ವೇರ್ ಮಾಡ್ಬೋದು. ವೆಯ್ಟ್ ನೋಡೋದಾದರೆ ಕೇವಲ 800 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಸಿಂಪಲ್ ಡೈಲಿ ವೇರ್ ಸ್ಟಡ್. ನೋಡಿ, ಸ್ಟಾರ್ ಡಿಸೈನ್ ಇರುವಂಥದ್ದು ಡೈಲಿ ಸಿಂಪಲ್ ವೇರ್ಗೆ ಮಕ್ಕಳಿಗೆ ಮಕ್ಕಳಿಗೂ ತುಂಬಾ ಚೆನ್ನಾಗಿದೆ. ಲೈಟ್ ವೇಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ 700 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ವೈಟ್ ಸ್ಟೋನಿಂದ ಮಾಡಿರುವಂಥ ಇಯರಿಂಗ್ಸ್ ಡಿಸೈನ್ ಎಷ್ಟು ಬ್ಯೂಟಿಫುಲ್ ಇದೆ. ಫಂಕ್ಷನ್ಸ್, ಪಾರ್ಟಿ ಯೂಸ್ ಮಾಡ್ಬೋದು. ಲೈಟ್ ವೇಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ 3.9 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು light weight simple hand made pearl ಇರುವಂಥ ಸ್ಟಡ್ ಎಷ್ಟು ಬ್ಯೂಟಿಫುಲ್ ಇದೆ. ಡೈಲಿ ವೇರ್ಗೆಲ್ಲ ಚೆನ್ನಾಗಿದೆ. ವೆಯ್ಟ್ ನೋಡೋದಾದರೆ 3 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಗ್ರ್ಯಾಂಡ್ ಬ್ಯೂಟಿಫುಲ್ ಜುಮ್ಕಾಸ್ ಡಿಸೈನ್, ವೈಟ್ ಪರ್ಲ್ ಆಗಿ ಪಿಂಕ್ ಬೀಡ್ಗಳು ಹ್ಯಾಂಗ್ ಆಗಿವೆ ನೋಡ್ತಿದ್ದೀರಲ್ಲ. ಹಾಗೆ ಎರಡು ಸೈಡ್ ಪೀಕಾಕ್ ಇದೆ. ಹಾಗೆ ಟಾಪಲ್ಲಿ ಪಿಂಕ್ ಸ್ಟೋನ್ ಕೂಡ ಇದೆ ನೋಡಿ. ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಲೈಟ್ ವೇಟ್ ವೆಯ್ಟ್ ನೋಡೋದಾದರೆ 5 ಗ್ರಾಮ್ಗೆ 15 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಹಾಫ್ ಜುಮ್ಕಾಸ್ ಡಿಸೈನ್, ಟಾಪಲ್ಲಿ ಲಕ್ಷ್ಮಿ ಇದೆ. ಹಾಗೆ ಕೆಳಗೆ ಪಿಂಕ್ ಅಂಡ್ ಗ್ರೀನ್ ಬೀಡ್ಗಳು ಹ್ಯಾಂಗ್ ಮಾಡಿದ್ದಾರೆ. ನೋಡ್ತಿದ್ದೀರಲ್ಲ, ಎಷ್ಟು ಬ್ಯೂಟಿಫುಲ್ ಗ್ರ್ಯಾಂಡ್ ಕಾಣ್ತಿದೆ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ 6 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಬಿಗ್ ಸೈಜ್ ವೈಟ್ ಪರ್ಲ್ ಹಾಗೂ ಫ್ಲವರ್ ಡಿಸೈನ್ ಟಾಪ್, ಅದರ ಸುತ್ತ ವೈಟ್ ಪರ್ಲ್ಗಳಿವೆ. ನೋಡ್ತಿದ್ದೀರಲ್ಲ, ಎಷ್ಟು ಬ್ಯೂಟಿಫುಲ್ ಕಾಣ್ತಿದೆ ಅಂತ. ವೆಯ್ಟ್ ನೋಡೋದಾದರೆ 7 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಒಂಥರ ಡಿಫ್ರೆಂಟ್ ಡಿಸೈನಲ್ಲಿ ಮಾಡಿರುವಂಥದ್ದು. ಕೆಳಗೆ ಒಂದು ಕೋರಲ್ ಬೀಡನ್ನ ಕೂಡ ಯೂಸ್ ಮಾಡಿದ್ದಾರೆ. ಮಾಡಿರುವಂಥದ್ದು ಡೈಲಿ ಯೂಸ್, ಆಫೀಸ್ ಯೂಸ್ಗೆಲ್ಲ ತುಂಬಾ ಚೆನ್ನಾಗಿದೆ. ವೆಯ್ಟ್ ನೋಡಿ, ಕೇವಲ 1.9 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ವೈಟ್ ಪರ್ಲ್ ಹಾಗೂ ವೈಟ್ ಸ್ಟೋನ್ಗಳಿಂದ ಮಾಡಿರುವಂಥ ಡಿಫ್ರೆಂಟ್ ಡಿಸೈನಲ್ಲಿ ಮಾಡಿರುವಂಥ ಸ್ಟಡ್ ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡಿ, ಕೇವಲ 6.7 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful leaf design stud, wear ಮಾಡಿದ್ರೆ ಬ್ಯೂಟಿಫುಲ್ ಅಟ್ರಾಕ್ಟಿವ್ ಕಾಣುತ್ತೆ. Simple daily use, function use ಕೂಡ ಮಾಡ್ಬೋದು. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ 4 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ನಕ್ಷಿ ಸ್ಟಡ್ ನೋಡ್ತಿದ್ದೀರಲ್ಲ, ಮಧ್ಯೆ ಫ್ಲವರ್ ಡಿಸೈನ್, ಸುತ್ತ ವೈಟ್ ಪರ್ಲ್ಗಳು ಕೂಡ ಇದೆ. ಕಿವಿ ತುಂಬ ಬ್ಯೂಟಿಫುಲ್ ಲುಕ್ ಕೊಡುತ್ತೆ, ಗ್ರ್ಯಾಂಡ್ ಕೂಡ ಕಾಣುತ್ತೆ. ವೆಯ್ಟ್ ನೋಡಿ, ಕೇವಲ 6 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಫ್ಲವರ್ ಡಿಸೈನ್ ಫುಲ್ ಗೋಲ್ಡಲ್ಲಿ ಮಾಡಿರುವಂಥದ್ದು. ಕಿವಿ ತುಂಬ ಅಗಲವಾಗಿ ಕಾಣುತ್ತೆ. ಫಂಕ್ಷನ್ಸ್ಗೂ ವೇರ್ ಮಾಡ್ಬೋದು. ವೆಯ್ಟ್ ನೋಡೋದಾದರೆ ಕೇವಲ 5 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಪೀಕಾಕ್ ಡಿಸೈನ್ ಸ್ಟಡ್, ಹಾಗೆ ಸುತ್ತ ವೈಟ್ ಪರ್ಲ್ ಇದೆ. ನೋಡಿ, ಎಷ್ಟು ಬ್ಯೂಟಿಫುಲ್ ಗ್ರ್ಯಾಂಡ್ ಲುಕ್ ಕೊಡ್ತಿದೆ. ಲೈಟ್ ವೆಯ್ಟ್ ಕೂಡ ಇದೆ ನೋಡಿ, ಕೇವಲ 5 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಹಾಫ್ ಜುಮ್ಕಾಸ್ ಡಿಸೈನ್, ಟಾಪಲ್ಲಿ ಲಕ್ಷ್ಮಿ ಇದೆ. ಕೇವಲ ಪಿಂಕ್ ಅಂಡ್ ಗ್ರೀನ್ ಬೀಡ್ಗಳಿವೆ. ನೋಡ್ತಿದ್ದೀರಲ್ಲ, ಎಷ್ಟು ಬ್ಯೂಟಿಫುಲ್ ಡಿಸೈನ್ ಇದೆ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಲೈಟ್ ವೇಟ್ ಕೂಡ ಇದೆ. ವೇಟ್ ಒಂದು 5.3 ಗ್ರಾಮ್ಗೆ ಸಿಗುತ್ತೆ.
ನೆಕ್ಸ್ಟ್ ನೋಡಿ, ಮತ್ತೊಂದು heart shape stud, daily wear, office wear ಕೂಡ ಮಾಡ್ಬೋದು. ಎಷ್ಟು ಬ್ಯೂಟಿಫುಲ್ ಇದೆ, ಲೈಟ್ ವೇಟ್ ಕೂಡ ಇದೆ. ವೇಟ್ ನೋಡಿ, ಕೇವಲ 2 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಡಿಫ್ರೆಂಟ್ ಡಿಸೈನಲ್ಲಿ ಇರುವಂಥ light weight simple daily use earring ಸ್ಟಡ್ಗಳು ಮಕ್ಕಳಿಗೂ ಕೂಡ ವೇರ್ ಮಾಡ್ಬೋದು. ಲೈಟ್ ವೇಟ್ ಇದೆ. ವೇಟ್ ನೋಡಿ, ಕೇವಲ 1 ಗ್ರಾಮ್ ಒಳಗೆ ಸಿಗುವಂಥದ್ದು ಸ್ಟಡ್ಗಳು. ನೋಡ್ತಿದ್ದೀರಲ್ಲ, ಎಷ್ಟು ಡಿಫ್ರೆಂಟ್ ಡಿಸೈನ್ಗಳಿವೆ. ನೆಕ್ಸ್ಟ್ ನೋಡಿ, ಮತ್ತೊಂದು simple wear trendy earring stud, white ಸ್ಟೋನ್ಗಳಿಂದ ಒಂದು ಲೈನಲ್ಲಿ ಮಾಡಿದ್ದಾರೆ. ಎಷ್ಟು ಬ್ಯೂಟಿಫುಲ್ ಲುಕ್ ಕೊಡ್ತಿದೆ. ಲೈಟ್ ವೇಟ್ ಕೂಡ ಇದೆ. ಹಾಗೆ ಬ್ಯಾಕ್ ಹುಕ್ ಇದೆ, ನೋಡ್ತಿದ್ದೀರಲ್ಲ. ವೇಟ್ ನೋಡೋದಾದ್ರೆ ಕೇವಲ ಅರೌಂಡ್ 4 ಗ್ರಾಮ್ ಒಳಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸಿಂಪಲ್ ಡೈಲಿ ವೇರ್ ಸ್ಟಡ್ಗಳು. ನೋಡ್ತಿದ್ದೀರಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಮಕ್ಕಳಿಗೂ ದೊಡ್ಡವ್ರಿಗೂ ಕೂಡ ವೇರ್ ಮಾಡ್ಬೋದು. ವೇಟ್ ನೋಡೋದಾದರೆ ನಿಮಗೆ 1 ಗ್ರಾಮ್ ಒಳಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful design, grape design stud, orange ಬೀಡನ್ನ use ಮಾಡಿ ಮಾಡಿದ್ದಾರೆ. ಬ್ಯೂಟಿಫುಲ್ ಲೈಟ್ ವೇಟ್ ಕೂಡ ಇದೆ ನೋಡಿ. ವೇಟ್ ನೋಡೋದಾದರೆ ಕೇವಲ 4.3 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೆರಡು green and red stone earring stud. ಎಷ್ಟು ಬ್ಯೂಟಿಫುಲ್ ಲುಕ್ ಕೊಡ್ತಿದೆ. ಸಿಂಪಲ್ ಡೈಲಿ ಯೂಸ್ಗೆಲ್ಲ ಚೆನ್ನಾಗಿದೆ. ವೇಟ್ ನೋಡೋದಾದರೆ ಕೇವಲ ಗ್ರೀನ್ ಬಂದು 2.5 ಗ್ರಾಮ್ಗೆ ಇದೆ. ರೆಡ್ ಬಂದು 3.4 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಫ್ಲವರ್ ಡಿಸೈನ್ ಟಾಪ್. ಮಧ್ಯೆ ಸುತ್ತ ಗ್ರೀನ್ ಸ್ಟೋನ್ ಹಾಗೆ ಮಧ್ಯೆ ಒಂದು ಪಿಂಕ್ ಸ್ಟೋನ್ ಇದೆ. ನೋಡ್ತಿದ್ದೀರಲ್ಲ, ವೇರ್ ಮಾಡಿದ್ರೆ ಕಿವಿ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೇಟ್ ನೋಡಿ, 4 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಮಧ್ಯೆ ಒಂದು ಗ್ರೀನ್ ಸ್ಟೋನ್ ಇರೋ ಫ್ಲವರ್ ಡಿಸೈನ್ ಟಾಪ್. ಎಷ್ಟು ಬ್ಯೂಟಿಫುಲ್ ಲುಕ್ ಕೊಡ್ತಿದೆ. ವೆಯ್ಟ್ ನೋಡೋದಾದರೆ ಕೇವಲ 3.2 ಗ್ರಾಮ್ಗೆ, 2 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಲಕ್ಷ್ಮಿ ವಾಲೆ, 3 ಪಿಂಕ್ ಸ್ಟೋನ್ ಕೂಡ ಇದೆ ನೋಡಿ. ಹಾಗೆ ಕೆಳಗೆ ಪಿಂಕ್ ಬೀಡ್ಗಳು ಕೂಡ ಹ್ಯಾಂಗ್ ಆಗಿ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಲೈಟ್ ವೇಟ್ ಕೂಡ ಇದೆ. ವೇಟ್ ನೋಡಿ, ಕೇವಲ 4 ಗ್ರಾಮ್ಗೆ ಸಿಗುತ್ತೆ. ಸಿಂಪಲ್ ಡೈಲಿ ಫಂಕ್ಷನ್ ಯೂಸ್ ಕೂಡ ಮಾಡ್ಬೋದು. ಲೈಟ್ ವೇಟ್ ಕೂಡ ಇದೆ. ವೇಟ್ ನೋಡೋದಾದರೆ ಕೇವಲ 4 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಫ್ಯಾನ್ಸಿ ಡಿಸೈನ್ ಟಾಪ್. ಎಷ್ಟು ಬ್ಯೂಟಿಫುಲ್ ಇದೆ. ಡೈಲಿ ಯೂಸ್, ಫಂಕ್ಷನ್ ಯೂಸ್ ಕೂಡ ಮಾಡ್ಬೋದು. ಲೈಟ್ ವೇಟ್ ಕೂಡ ಇದೆ. ವೇಟ್ ಬಂದು 4 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful peacock design stud, white stone ಕೂಡ ಇದೆ ನೋಡಿ. ಹಾಗೆ ಸುತ್ತ ವೈಟ್ ಬಾಲ್ಗಳಿವೆ. ನೋಡೋದಕ್ಕೂ ಬ್ಯೂಟಿಫುಲ್ ಅಟ್ರಾಕ್ಟಿವ್ ಕಾಣ್ತಿದೆ. ಲೈಟ್ ವೇಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ 1.6 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಗ್ರೇಪ್ ಡಿಸೈನಲ್ಲಿರುವಂಥ ಇಯರಿಂಗ್, ಬ್ಲ್ಯಾಕ್ ಬ್ಲ್ಯಾಕ್ ಬೀಡ್ಗಳಿಂದ ಮಾಡಿದ್ದಾರೆ ನೋಡಿ.
4.7 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಕಿವಿಗೆ ತುಂಬ ಕಾಣುವಂಥ ಅಗಲವಾಗಿರೋ ಸ್ಟಡ್ ಮತ್ತು ಕೋರಲ್ ಬೀಡನ್ನ ಯೂಸ್ ಮಾಡಿ ಮಾಡಿದ್ದಾರೆ. ನೋಡಿ, ಗ್ರ್ಯಾಂಡ್ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ 6 ಗ್ರಾಮ್ಗೆ ಸಿಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಕೇವಲ ಅರ್ಧ ಗ್ರಾಮಿಂದ ಇರುವಂಥ ಇಯರಿಂಗ್ಸ್ ಕಲೆಕ್ಷನ್ಸ್ಗಳು ಹಾಗೆ ಸಿಲ್ವರ್ ಇಯರಿಂಗ್ಸ್ ಸ್ಟಡ್ಗಳು. ಈ ಜ್ಯುವೆಲ್ರಿ ಶಾಪ್ ಅಡ್ರೆಸ್ ಸ್ಕ್ರೀನ್ ಮೇಲೆ ಮೆನ್ಷನ್ ಆಗಿರುತ್ತೆ. ಅಗತ್ಯ ಇದ್ದರೆ ಕಾಲ್ ವಿಸಿಟ್ ಕೂಡ ಮಾಡ್ಬೋದು. Thank you for watching video.